ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಬ್ಲೌಸ್ನಲ್ಲಿ boat neck ಬ್ಲೌಸ್ಗೆ ಬ್ಯಾಕ್ ನೆಕ್ ಅಲ್ಲಿ ಹೇಗೆ ಡಿಸೈನ್ ಮಾಡೋದು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಇದೀನಿ. ತುಂಬಾ ಸಿಂಪಲ್ ಆಗಿದೆ ಡಿಸೈನು, ತುಂಬಾ ಲುಕ್ ಆಗಿದೆ, ತುಂಬಾ ಲುಕ್ ಆಗಿ ಬರುತ್ತೆ ಈ ಡಿಸೈನ್. ಮಿನಿಮಮ್ ಅಂದ್ರೂ ಇದನ್ನ boat neck blouse stitch ಮಾಡಿ ನೀವು 700 to 800 rupees ಆರಾಮಾಗಿ ಚಾರ್ಜ್ ಮಾಡ್ಬೋದು. ತುಂಬಾ ಈಸಿ ವೇನಲ್ಲಿ ಮಾಡೋದು ಹೇಗೆ ಅಂತ ಈ ಡಿಸೈನ್ ಹೇಳ್ಕೊಡ್ತಾ ಇದೀನಿ. ತುಂಬಾ ಕ್ರಿಟಿಕಲ್ ಡಿಸೈನ್, ಬಟ್ ಈಸಿ ವೇನಲ್ಲಿ ಹೇಳ್ಕೊಡ್ತೀನಿ. ಸೊ ಇದ್ರಲ್ಲಿ ಹಾಗೆ ನಿಮಗೆ ಒಂದು ಟೈಲರಿಂಗ್ ಮೆಟೀರಿಯಲ್ ಹೊಸದಾಗಿ ಬಂದಿದೆ. ಸುಮಾರು ಜನಕ್ಕೆ ಅಷ್ಟು ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಆ ಮೆಟೀರಿಯಲ್ ಬಗ್ಗೆನೂ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇದೇ ನವೆಂಬರ್ 30ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇದರಲ್ಲಿ 40 ತರ ನಿಮಗೆ 20 ತರ ಶೇಪ್ ಸಿಗುತ್ತೆ, 20 ತರ ಪ್ಯಾಚ್ ವರ್ಕ್ ಡಿಸೈನ್ ಸಿಗುತ್ತೆ, ಒಂದು embroidery blouse cutting and stitching ಇಷ್ಟು ನಿಮಗೆ ಹೇಳ್ಕೊಡ್ತೀನಿ. 4 ತಿಂಗಳು ಕೋರ್ಸ್ ಆಗಿರುತ್ತೆ ಇದು. 4 ತಿಂಗಳು ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್ ಆಗಿರುತ್ತೆ. ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ನೋಡಿ, ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಈ ಡಿಸೈನ್. ಇವಾಗ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ನೋಡಿ, ಸ್ಕ್ರೀನ್ ಮೇಲೆ ಒಂದು ಡಿಸೈನ್ ಹಾಕ್ತೀನಿ. ಈ ಡಿಸೈನ್ನ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಅದನ್ನ ನಾವು ಕೈಯಲ್ಲೇ ಡ್ರಾ ಮಾಡ್ಬೋದು ಆ ಡಿಸೈನ್ನ. ಬಟ್ ಇವಾಗ ನೋಡಿ ಮಾರ್ಕೆಟಲ್ಲೆಲ್ಲ ನೋಡಿ ಈ ರೀತಿ ಮೆಟೀರಿಯಲ್ ಎಲ್ಲ ಹೊಸದಾಗಿ ಬಂದಿದೆ. ಅಂದ್ರೆ ಸುಮಾರು ದಿವಸ ಆಯಿತು. ಈ ಸ್ಕೇಲ್ ಯೂಸ್ ಮಾಡ್ಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ, ತುಂಬಾ ಬೇಗನೆ ಆಗುತ್ತೆ. ನೋಡಿ ಈ ತರ ಸ್ಕೇಲ್ ಎಲ್ಲ ಬಂದಿದೆ. ಸೊ ಇವಾಗ ಫಸ್ಟ್ಗೆ ನೋಡಿ, ಇದು ಬಂದು ಲೈನಿಂಗು ಮೈನ್ ಫ್ಯಾಬ್ರಿಕ್. ಫಸ್ಟ್ ನಾವು ಲೈನಿಂಗ್ ಮೇಲೆ ಮಾರ್ಕ್ ಹಾಕೊಳ್ಳೋಣ. ಸೊ ನಮ್ಮ ಹತ್ರ ಇರುವಂತಹ ಬ್ಲೌಸ್ನಲ್ಲಿ ಡೀಪ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಫಸ್ಟು ಡೀಪ್ ಇಡಬೇಕಲ್ಲ. ಸೊ ಈ ಬ್ಲೌಸ್ದು ಆಲ್ರೆಡಿ ನಾನು ನಿಮಗೆ ಈ ಬ್ಲೌಸ್ದು ಕಟಿಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, front deep neck back boat neck ಅಂತ. ಸೊ ಆ ವಿಡಿಯೋ ನೋಡಿ, ಇನ್ನು ಯಾರು ನೋಡಿಲ್ಲ ಕಟಿಂಗ್ ಬೇಕು ಅನ್ಸಿದ್ರೆ. ಸೊ ಇವ್ರದ್ದು ಡೀಪ್ ಬಂದು 10 ಇಂಚು. ಸೊ 10 ಇಂಚು ಇಲ್ಲಿ ನಾನು 4.5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇದು ಬಂದು ಬ್ಯಾಕಲ್ಲಿ boat neck ಇರುತ್ತೆ. ಸೊ ಇವ್ರದ್ದು ಡೀಪ್ ಬಂದು ರೆಡಿ 10 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 10.5 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ 4.5 ಇದೆಯಲ್ಲ, ಅದೇ 4.5 ಇಂಚು ಇಲ್ಲೂ ಕೂಡ ಹಾಕ್ತೀನಿ. ಬೇಕಿದ್ರೆ ನೀವು ಕಡಿಮೆನೂ ಹಾಕೊಳ್ಬೋದು, 3.5 4 ಆ ಥರನೂ ಹಾಕೊಳ್ಬೋದು. ತುಂಬಾ ಬ್ರಾಡ್ ನಾವು ಹಾಕಲ್ಲ ಅಂತ ಅನ್ಸಿದ್ರೆ ಈ ರೀತಿ. ಓಕೆನಾ? ಸೊ ಇಷ್ಟು ಹಾಕೊಂಡ್ಮೇಲೆ ಕೆಳಗಡೆಯಿಂದ ಒಂದು 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಸೊ ಮಾರ್ಕ್ ಮಾಡಿಕೊಂಡು ಇಲ್ಲಿ ಏನಿದೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ನಿಮ್ಗೆ ಬ್ರಾಡ್ ಬೇಕು ಅಂತ ಅನ್ಸಿದ್ರೆ ಹಾಫ್ ಇಂಚ್ ಹೊರಗಡೆ ಹೋಗ್ಬೋದು. ಸೊ ಈ ಥರ ಹಾಕೊಂಡು ನೋಡಿ, ಇಲ್ಲೊಂದು ಮಾರ್ಕ್ ಹಾಕೊಂಡು ಇಲ್ಲಿಂದ ನೋಡಿ ಜಸ್ಟ್ ಹಿಂಗೆ ಒಂದು ರೌಂಡ್ ಶೇಪ್ ಕೊಡಿ ಈ ಥರ. ಈ ಮಾರ್ಕ್ಗೆ ಮಾತ್ರ ಹೀಗೆ.
ಈ ಥರ. ಸೊ ಇಲ್ಲಿ ಈ ಡಿಸೈನ್ ಎಲ್ಲ ಬಂದಾಗ 3 ಇಂಚು ಅಥವಾ 2.5 ಇಂಚು ಇಟ್ಕೊಂಡ್ರು ಓಕೆ. ಸೊ ಅಷ್ಟಕ್ಕೆ ನಾವಿಲ್ಲೊಂದು ಬೋಟ್ ನೆಕ್ನ ಫಸ್ಟ್ ನಾವು ಡ್ರಾ ಮಾಡ್ಕೊಂಡ್ಬಿಡೋಣ. ಸೊ ಈ ರೀತಿ ಹಾಕ್ಕೊಂಡು ನಾವಿಲ್ಲಿ ಒಂದು ಬೋಟ್ ನೆಕ್ನ ಡ್ರಾ ಮಾಡ್ಕೊಳ್ಳೋಣ ಈ ರೀತಿ, ಓಕೆನಾ? ಸೊ ಅದಾದ್ಮೇಲೆ ನಾವಿಲ್ಲೊಂದು ಸೊ ಇಲ್ಲಿ ಬೋಟ್ ನೆಕ್ ಹಾಕಿದೀವಲ್ಲ, ಸೊ boat neck ಹಾಕಿದೀವಲ್ಲ, ಇಲ್ಲಿಂದ 1 ಇಂಚುಗೆ ಕರೆಕ್ಟಾಗಿ ನೀವು 1 ಇಂಚ್ಗೆ ಈ ರೀತಿ ಇನ್ನೊಂದು ಲೈನ್ ಹಾಕೊಳ್ಳಿ, ಓಕೆನಾ? ಈ ಥರ ಹಾಕೊಂಡ್ಮೇಲೆ ಇಲ್ಲಿ ನೋಡಿ ಈ ಥರ ಒಂದು ಈ ರೀತಿ ಹಾಕೊಳ್ಳಿ, ಈ ಥರ ಇಲ್ಲಿಂದ ಇಲ್ಲಿಗೆ ಈ ರೀತಿ ಒಂದು ಸುಮ್ಮನೆ ಹಾಗೆ ಈಗ ಒಂದು ಶೇಪ್ ಕೊಟ್ಕೊಳ್ಳಿ. ಸೊ ಈ ರೀತಿ ಶೇಪ್ ಕೊಟ್ಕೊಂಡ್ಮೇಲೆ ನೋಡಿ ಇಲ್ಲಿ ಈ ಥರ ಹಾಕಿ, ಇಲ್ಲಿ ಈ ಥರ ಹಾಕಿ ಹಾಕಿದ್ಮೇಲೆ ಸೊ ಈ ಥರ ಸ್ಕೇಲ್ ಇರುತ್ತಲ್ಲ, ಈ ಥರ ಇವಾಗೆಲ್ಲ ಕಡೆ ಸಿಗುತ್ತೆ, ನೀವು ತಗೊಳ್ಳಿ. ಇದೆಲ್ಲ ಶೇಪ್ ಚೆನ್ನಾಗಿ ಬರುತ್ತೆ, ಕೈಯಲ್ಲೇ ಹಾಕ್ಬೋದು, ಜಸ್ಟ್ ಇನ್ನೊಂದು ಹೀಗಾಗಿ ಹೀಗೆ ಹಾಕೋದು. ಬಟ್ ಯಾರಿಗೆ ಹಾಕಕ್ ಬರಲ್ಲ ಅಂಥವ್ರು ಈ ಸ್ಕೇಲ್ನ ಖಂಡಿತ ನೀಟಾಗಿ ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಬಟ್ ಆದಷ್ಟು ಕೈಯಲ್ಲಿ ಹಾಕೋದನ್ನ ಕಲ್ತ್ಕೊಳ್ಳಿ. ನಾನು ನನ್ನೆಲ್ಲ ಫಾಲೋವರ್ಸ್, ನನ್ನೆಲ್ಲ ಆನ್ಲೈನ್ ಸ್ಟೂಡೆಂಟ್ಸ್ಗೆಲ್ಲರೂ ಹೇಳೋದಷ್ಟೇ, ದಯವಿಟ್ಟು ನೀವು ಕೈಯಲ್ಲಿ ಹಾಕೋದನ್ನೇ ಕಲ್ತ್ಕೊಳ್ಳಿ, ಕೈಯಲ್ಲಿ ಕೆಲಸ ಇರಲಿ ಅಂತ. ಬಿಗಿನರ್ಸ್ ಈ ಥರ ಸ್ಕೇಲ್ನ ಯೂಸ್ ಮಾಡ್ಬೋದು. ನೋಡಿ 2 ಬಂತು. ಸೊ ಇಷ್ಟು ಹಾಕಿದ್ದೀವಿ ಮಾರ್ಕ್ನ, ಇಷ್ಟು ಹಾಕಿ ಸೊ ಇದಿದೆಯಲ್ಲ ಇದನ್ನ ಇಲ್ಲಿಗೆ ಜಾಯಿನ್ ಮಾಡಿ. ನೋಡಿ ಡಿಸೈನ್ ಬೇಗ ಆಯಿತು. ಸೊ ಇಷ್ಟು ಮಾಡಲೇಬೇಕು. ಜಸ್ಟ್ ನಮಗೆ ಇದೇನಕ್ಕೆ ಯೂಸ್ ಆಯಿತು ನಮಗೆ ಅಂತ ಅಂದರೆ, ಸೊ ಇಲ್ಲಿ ಈ ಶೇಪ್ ಏನಿದೆ ಒಂದೇ ಲೆವೆಲ್ ಬರಕ್ಕೆ ನಮ್ಗೆ ಯೂಸ್ ಆಯಿತು. ಕೈಯಲ್ಲೇ ಹಾಕ್ತೀವಿ ಅನ್ನೋರು ನೋಡಿ ಇಷ್ಟು ಮಾಡಿದೀವಿ, ಇದನ್ನ ಇಷ್ಟು ಹೀಗೆ ಹಾಕೊಳ್ಳೋದೇನು ದೊಡ್ಡ ವಿಷಯ ಅಲ್ಲ. ಬಟ್ ನಿಮಗೆ ಈ ಸ್ಕೇಲು, ಈ ಮೆಟೀರಿಯಲ್ ಬಗ್ಗೆ ನಿಮಗೆ ಪರಿಚಯ ಆಗ್ಲಿ ಅಂತ ಹೇಳಿ, ಸೊ ಮೆಟೀರಿಯಲ್ ಬಗ್ಗೆ ಪರಿಚಯ ಆಗ್ಲಿ, ನಿಮಗೂ ಗೊತ್ತಾಗ್ಲಿ, ಬೇಕು ಅನ್ನೋರು ಬೇಗ ಕೆಲಸ ಆಗುತ್ತೆ. ಬರೀ ಇದೊಂದೇ ಡಿಸೈನ್ಗಲ್ಲ, ಇದೆಲ್ಲ ಸ್ಲೀವಲ್ಲೆಲ್ಲ ಕಟ್ ವರ್ಕ್ ಎಲ್ಲ ಬರುತ್ತಲ್ಲ, ಸೊ ಆ ಕಟ್ ವರ್ಕ್ಗೆಲ್ಲ ಇದು ಬೇಗ ಕೆಲಸ ಆಗುತ್ತೆ, ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ಈ ತರ ಶೇಪ್ಸ್ ನಾವ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಲ್ಲೆಲ್ಲ ಇದು ಯೂಸ್ ಆಗುತ್ತೆ, ಬೇಗ ಮಾಡ್ಬೋದು. ಕೈಯಲ್ಲಿ ಹಾಕಕ್ ಬರಲ್ಲ ಅನ್ನೋರು ಈ ತರ ಸ್ಕೇಲ್ನ ಯೂಸ್ ಮಾಡಿ, ಓಕೆನಾ? ಸೊ ಈ ಡಿಸೈನು ಆಯಿತು. ಸೊ ಇವಾಗ ನಾವು ಇದನ್ನ ಏನ್ ಮಾಡಬೇಕು ಅಂತ ಅಂದ್ರೆ, ಈ ರೀತಿ ಟರ್ನ್ ಮಾಡಿ ಕರೆಕ್ಟಾಗಿ ಸೆಂಟರ್ಗೆ ಇಟ್ಕೊಂಡು ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಸೊ ಮಾಡ್ಕೊಂಡು ನೋಡಿ ಇಲ್ಲಿ ಬಂದಿರುತ್ತೆ. ಈಗ ಇದನ್ನ ಹೈಲೈಟ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟೇ. ಸೊ ಇವಾಗ ಇದನ್ನ ಹೇಗೆ ಸ್ಟಿಚ್ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ಇವಾಗ ಸ್ಟಿಚಿಂಗ್ ಶುರು ಮಾಡೋಣ. ಸೊ ನೋಡಿ, ಮೇನ್ ಫ್ಯಾಬ್ರಿಕ್ನ ಸೀದಾ ಹಾಕೊಂಡಿದ್ದೀನಿ, ಇದು ಉಲ್ಟಾ. ಅದ್ರ ಮೇಲೆ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಲೈನಿಂಗ್ ಮೇಲೆ, ಅದನ್ನ ಆ ಮಾರ್ಕು ನನಗೆ ಕಾಣೋ ಥರ ಹಾಕೊಳ್ತೀನಿ, ಓಕೆನಾ? ಸೊ ಈ ಥರ ಹಾಕೊಂಡು ಬಿಗಿನರ್ಸ್ ಯಾರಿದ್ದೀರಾ ನೀವು ಉನ್ ಪಿನ್ನಲ್ಲಿ ಪಿನ್ ಮಾಡ್ಕೊಂಡ್ಬಿಡಿ ಬೆಸ್ಟು. ಈ ರೀತಿ ಇಟ್ಕೊಂಡು ಫಸ್ಟ್ಗೆ ಈ ಬೋಟ್ ನೆಕ್ ಇದೆಯಲ್ಲ ಇದನ್ನ ಮಾಡಬಾರ್ದು, ಇದಿದೆಯಲ್ಲ ಇದನ್ನ ಮಾಡಬೇಕು, ಓಕೆನಾ? ನೋಡಿ, ಇಲ್ಲಿಂದ ಶುರು ಮಾಡೋಣ. ಸೊ ಮಾರ್ಕ್ ಹೇಗೆ ಹಾಕಿದೀವಿ ಹಾಗೆ ಬರಲಿ, ಆ ಮಾರ್ಕ್ ಮೇಲೆ ಸ್ಟಿಚ್ ಮಾಡ್ಕೋತಾ ಹೋಗೋಣ. ಸ್ಟಿಚಿಂಗು ಈ ಥರ ಡಿಸೈನ್ ಮಾಡುವಾಗೆಲ್ಲ ಸ್ಲೋ ಆಗಿರ್ಬೇಕು, ಫಾಸ್ಟ್ ಫಾಸ್ಟಾಗೆಲ್ಲ ಇದು ಮಾಡೋಕ್ಕಾಗಲ್ಲ. ನೀವು ಎಷ್ಟು ನಿಧಾನಕ್ಕೆ ಮಾಡ್ತೀರಾ ಅಷ್ಟು ನೀಟಾಗಿ ತಿರುಗಿಸ್ಕೋಬೋದು. ಸೊ ಈ ಜಾಗದಲ್ಲಿ ಈ ರೀತಿ ಆ ವಿ ಶೇಪಲ್ಲಿ ನೀವು ಸ್ವಲ್ಪ ರಫ್ ಹೊಡ್ಕೊಬೇಕು. ಹೊಡ್ಕೊಂಡಿದ್ದಾದ್ಮೇಲೆ ನೋಡಿ ಈ ಥರ. ಸೊ ಈಗ ಇದನ್ನ ಈ ರೀತಿ ಫೋಲ್ಡ್ ಮಾಡಿ, ಸೆಂಟರ್ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಕಟ್ ಮಾಡ್ಕೊಳ್ಳಿ ಆಯ್ತಾ. ಸರಿಯಾಗಿ ಫೋಲ್ಡ್ ಮಾಡ್ಕೊಂಡಿಲ್ಲ ಅಂದ್ರೆ ಪೀಸ್ ಡ್ಯಾಮೇಜ್ ಆಗೋ ಎಲ್ಲಾ ಚಾನ್ಸ್ ಇರುತ್ತೆ. ಈ ತರ ಮಾಡ್ಕೊಂಡು ನೋಡಿ ಈ ತರ. ಸೊ ಈ ತರ ಪೀಸ್ ಮಾಡ್ಕೊಂಡು ಇಲ್ಲಿಂದ ನಾವು ಹಾಕಿರೋ ಸ್ಟಿಚ್ ಪಕ್ಕ ಕಾಲಿಂಚಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಅದು ಶೇಪ್ ಹೇಗಿದೆ ಹಾಗೆ ಕಾಲಿಂಚಷ್ಟು ಬಟ್ಟೆ ಇರಲಿ, ಇಲ್ಲಾಂದ್ರೆ ಸ್ಟಿಚ್ ಓಪನ್ ಆಗೋ ಚಾನ್ಸ್ ಇರುತ್ತೆ. ನೋಡಿ ಈ ತರ.
ನೋಡಿ ಈ ರೀತಿ. ಸೊ ಇವಾಗ ನಾಚ್ ಹಾಕೊಳ್ಳಿ. ನಾವು ಹಾಕಿರೋ ಸ್ಟಿಚ್ ಕಟ್ ಆಗಬಾರ್ದು, ಬಟ್ ಅಲ್ಲಿ ಬಟ್ಟೆನೂ ಜಾಸ್ತಿ ಇರಬಾರ್ದು, ಕಾಲು ಇಂಚಿಗಿನ್ನ ಜಾಸ್ತಿ. ನೋಡಿ ಇಲ್ಲಿ ಸ್ವಲ್ಪ ಜಾಸ್ತಿ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಹಾಕಿರೋ ಸ್ಟಿಚ್ಚು ಕಟ್ ಆಗಿಲ್ಲ, ಬಟ್ ಇಲ್ಲಿ ನಾನು ನಾಚ್ ಹಾಕಿದ್ದೀನಿ. ಓಕೆನಾ? ಸೊ ಎಲ್ಲ ಸುತ್ತನೂ ನೀವು ಅದೇ ತರ ಹಾಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ನಾಚ್ ಹಾಕೊಳ್ಳಿ. ಸೊ ನೀಟಾಗಿ ಟರ್ನ್ ಆಗುತ್ತೆ, ಇಲ್ಲಾಂದ್ರೆ ಈ ಥರದ್ದೇನಿದೆ ಶೇಪ್ಸ್ ಅದು ಟರ್ನ್ ಆಗಲ್ಲ. ಈ ರೀತಿ. ಈ ರೀತಿ. ಸೊ ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಬರುತ್ತೆ. ಸೊ ಇವಾಗ ನೀವೇನ್ ಮಾಡ್ಬೇಕು, ಎಲ್ಲೆಲ್ಲಿ ಶೇಪ್ ಇದೆ ಅಲ್ಲೆಲ್ಲ ಈ ರೀತಿ ಬೆರಳಲ್ಲಿ ಇದನ್ನ ಈ ತರ ಮಾಡ್ಕೋಬೇಕು. ನೋಡಿ ಈ ರೀತಿ, ಇಲ್ಲಾಂದ್ರೆ ಅದು ಒಳಗಡೆ ಮುಚ್ಕೊಂಡ್ಬಿಡುತ್ತೆ, ಶೇಪ್ ನೀಟಾಗಿ ಬರಲ್ಲ. ಆಯ್ತಾ? ಈ ರೀತಿ ಇದನ್ನ ಈ ತರ ಬೆರಳಲ್ಲಿ ತಗೊಂಡು ಅದು ಶೇಪ್ ಹೇಗಿದೆ ಹಾಗೆ ಬರ್ಬೇಕು. ಓಕೆನಾ? ಸೊ ಐರನ್ ಮಾಡಿದ್ಮೇಲೆ ಇದಿನ್ನು ನಿಮ್ಗೆ ನೀಟಾಗಿ ಕಾಣುತ್ತೆ. ನೋಡಿ ಅದು ಹೆಂಗ್ ತಕೊಂಡ್ರು ಅದು ಒಳಗೋಗ್ತಾ ಇದೆ. ಸೊ ಈಗ ಅದನ್ನೆಲ್ಲ ನೀಟಾಗಿ ತಕೊಂಡ್ ತಕೊಂಡು ಐರನ್ ಮಾಡ್ಬೇಕು. ಐರನ್ ಮಾಡಿ ತೋರಿಸ್ತೀನಿ, ಅದು ಎಕ್ಸಾಕ್ಟ್ ಶೇಪ್ ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಈಗ ನಿಮ್ಗೆ ಶೇಪ್ ಗೊತ್ತಾಗ್ತಿರ್ಬೋದು. ಸೊ ಇದ್ರ ಮೇಲೆ ಲೇಸ್ ಅಟ್ಯಾಚ್ ಮಾಡಿದ್ಮೇಲೆ ಅದು ಇನ್ನೂ ಹೈಲೈಟ್ ಆಗಿ ಕಾಣುತ್ತೆ. ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ, ಸೊ ಅದರಲ್ಲಿ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ, ಬಟ್ ನಾನಲ್ಲಿ ಹ್ಯಾಂಡ್ ವರ್ಕ್ ಇಲ್ಲ, ಬರೀ ಶೇಪ್ ಹಾಕಿದ್ದೀನಿ. ಲೇಸ್ ಅಟ್ಯಾಚ್ ಮಾಡಿದ್ಮೇಲೆ ಹ್ಯಾಂಡ್ ವರ್ಕ್ಗೆ ರೀಚ್ ಆಗುತ್ತೆ. ಆಯ್ತಾ? ಸೊ ಈಗ ಇದಕ್ಕೆ ಫಸ್ಟ್ ನಾವು ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ.
ಸೊ ಎಡ್ಜ್ ಸ್ಟಿಚ್ ಹಾಕಿದ್ ಆದ್ಮೇಲೆ ಇದನ್ನ ಟರ್ನ್ ಮಾಡಿಕೊಂಡು ನೋಡಿ, ಇಲ್ಲಿ ನಮಗೆ ಬೋಟ್ ನೆಕ್ ಕಾಣಿಸ್ತಾ ಇದೆ. ನಿಮ್ಗೆ ಕಾಣಿಸಿಲ್ಲ ಅಂದ್ರೆ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನನಗೆ ಕಾಣಿಸ್ತಾ ಇದೆ, ನಾನು ಹಾಗೆ ಸ್ಟಿಚ್ ಮಾಡ್ತೀನಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡಿ, ಓಕೆನಾ? ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿ, ಇಲ್ಲಿಂದ ಬೋಟ್ ನೆಕ್ ಸ್ಟಾರ್ಟ್ ಆಗುತ್ತೆ. ಸೊ ಈಗ ಸುತ್ತ ಮೈನ್ ಫ್ಯಾಬ್ರಿಕ್ಕಿಗೆ ಲೈನಿಂಗಿಗೂ ಎಡ್ಜಲ್ಲಿ ಸ್ಟಿಚ್ ಹಾಕೊಂಡ್ಬಿಡೋಣ ಈ ರೀತಿ, ಓಕೆನಾ? ಸೊ ಇಲ್ಲಿ ನಾವು ಬೋಟ್ ನೆಕ್ಗೆ ಏನು ಸ್ಟಿಚ್ ಹಾಕಿರ್ತೀವಿ, ಅದು ಸ್ಟಿಚ್ ಪಕ್ಕ ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಅದನ್ನ ಕಟ್ ಮಾಡ್ಕೊಳ್ಳೋಣ ಈ ರೀತಿ.
ಸೊ ಇಲ್ಲಿ ಈ ನೆಕ್ ಫಿನಿಶಿಂಗ್ ಮಾಡ್ಕೊಳ್ಳೋಕೆ ನಾನು ಇಲ್ಲಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಸ್ವಲ್ಪ ಇದನ್ನ ಲೂಸ್ ಕೊಡಿ, ಅಥವಾ ನೋಡಿ ಈ ರೀತಿ ಫಿಲ್ಟ್ ಕೊಟ್ಟರು ಓಕೆ, ನೀಟಾಗಿ ಫಿನಿಶಿಂಗ್, ನೆಕ್ ಫಿನಿಶಿಂಗ್ ಬರಲಿ. ಈ ಕ್ರಾಸ್ ಇರುತ್ತಲ್ಲ, ಈ ರೌಂಡ್ ಶೇಪಲ್ಲಿ ಬೇಕಾದ್ರೆ ನಿಮಗೆ ಟರ್ನ್ ಮಾಡೋಕ್ಕಾಗಿಲ್ಲ ಅಂದರೆ ಏನಿದೆ ಇದನ್ನ ಈ ರೀತಿ ಫಿಲ್ಟ್ ಕೊಟ್ಕೊಳ್ಳಿ ಈ ರೀತಿ. ಸೊ ಈಗ ಇಲ್ಲಿ ನಾಚ್ ಹಾಕೊಳ್ಳೋಣ ಈ ರೀತಿ. ಈಗ ಇದನ್ನ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಈ ರೀತಿ ನೆಕ್ ಫಿನಿಶಿಂಗ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಲೇಸ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಲೇಸ್ ಚೂಸ್ ಮಾಡಿದ್ದೀನಿ. ಏನು ಬಾರ್ಡರ್ ಇದೆ ಅದಕ್ಕೆ ಕಾಪರ್ ಮ್ಯಾಚ್ ಆಗುತ್ತೆ. ಸೊ ಕಾಪರಲ್ಲಿ ನಾನು ಲೇಸ್ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಇಲ್ಲಿಂದ ಶುರು ಮಾಡೋಣ. ಆ ಶೇಪ್ ಹೇಗಿದೆ ಹಾಗೆ ಪೇಷನ್ಸ್ ಇಂದ ಲೇಸ್ ಅಟ್ಯಾಚ್ ಮಾಡಬೇಕು.
ನೋಡಿ, ಫೈನಲಿ ಡಿಸೈನ್ ರೆಡಿ ಆಯಿತು. ಸೊ ಸ್ಕ್ರೀನ್ ಮೇಲೆ ಏನು ತೋರಿಸ್ದೆ ಡಿಸೈನು ನಿಮ್ಗೆ ಅದೇ ಥರ ಇದೊಂದು ಸ್ವಲ್ಪ ನೀಟಾಗಿ ಐರನ್ ಮಾಡಿಕೊಂಡ್ರೆ ಸೊ ನೀಟಾಗಿ ಆಗುತ್ತೆ. ಬ್ಯಾಕ್ ಸೈಡ್ ನೋಡಿ, ಬ್ಯಾಕ್ ಸೈಡ್ ನಿಮಗೆ ಈ ರೀತಿ ಬಂದಿರುತ್ತೆ. ಸೊ ಫ್ರಂಟ್ ಸೈಡ್ ಇದು. ಸೊ ಈಸಿಯಾಗಿ ಸ್ಕೇಲು ಯೂಸ್ ಮಾಡಿ ಮಾಡ್ಬೋದು, ಕೈಯಲ್ಲೂ ಮಾಡ್ಬೋದು. ಸೊ ಇದಕ್ಕೆ ನೀವು 700 ಇಂದ 800 ರುಪೀಸ್ ಆರಾಮಾಗಿ ಚಾರ್ಜ್ ಮಾಡ್ಬೋದು ಫುಲ್ ಬ್ಲೌಸ್ ಎಲ್ಲ ಫಿನಿಶ್ ಮಾಡಿದ್ಮೇಲೆ. ಸೊ ಇದ್ರದ್ದು ಇಷ್ಟೇ ಕೆಲಸ, ಓಕೆನಾ? ಸೊ ಟಾಪಿಕ್ ಇಷ್ಟ ಆದರೆ, ಡಿಸೈನ್ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ. ಡಿಸೈನ್ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರ್ಯಾರೆಲ್ಲ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ನೋಡ್ತಿದ್ದೀರಾ, ಸೊ ಆನ್ಲೈನ್ ಕ್ಲಾಸ್ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.